ನಮಸ್ತೆ ಸರ್.
ನಮ್ಮ ಊರು ಸರ್, ನಿಮ್ಮ ಹೆಸರು ಕೇಳ್ಬೋದಾ?
ಸರ್, ಸರ್, ನಮ್ಮ ಹೆಸರು ರಾಮಕೃಷ್ಣಯ್ಯ ಅಂತ. ನಮ್ಮದು ಹುಟ್ಟೂರು ಬಂದು ಚೌಡ್ಸಂದ್ರ ಅಂತ, ವನ್ಸಂದ್ರ ಪೋಸ್ಟು, ನೆಲಮಂಗಲ ತಾಲೂಕು.
ಓಕೆ ಓಕೆ. ಹಾಂ, ಹೌದಾ?
ಹೌದು ಸರ್.
ನೀವು ಪ್ರಾಪರ್ ಎಲ್ಲ ಹುಟ್ಟಿದ್ದಲ್ಲ ಇಲ್ಲಿ, ನೀವು ಸ್ವಂತ ಊರೆಲ್ಲ ಅಂದ್ರೆ ಬೇರೆ ಎಲ್ಲಿಂದ ಬಂದು ಇಲ್ಲಿ ಸೆಟ್ಲ್ ಆದ್ರಲ್ಲ ಹಾಗೆ.
ಓ ಹೌದು ಸರ್, ಹೌದು ಹೌದು ಹೌದು. ಇಲ್ಲ ಸರ್, ಇಲ್ಲ ಸರ್, ನಾವು ಹುಟ್ಟೂರೇ ಹಳ್ಳಿಯಲ್ಲಿ ಹುಟ್ಟಿದ್ದು.
ಹೌದು,
ಇಲ್ಲಿ ಕೆಲಸಕ್ಕೆ ಅಂತ ಬಂದು ಆಗಲೇ ಒಂದು 20-25 ವರ್ಷ ಆಗಿದೆ ಸರ್ ಇಲ್ಲಿ ಟೌನಿಗೆ ಬಂದು.
ಹೌದಾ?
ನಾವು ಕುಲಕಸಬು ಇದು ಬಿಟ್ಟರೆ ಬೇರೆ ಏನೂ ಇಲ್ಲ.
ನಿಮ್ಮ ಒಂದು ವಂಶ ಪರಂಪರೆ ಬಂದಿರೋ ಉದ್ಯೋಗ ಇದೆ ಅದು.
ಹೌದು ಸರ್, ಹೌದು ಸರ್, ಹೌದು ಸರ್.
ನೀವು ಓದಿದ್ದಲ್ಲ ಸರ್ ಬೆಂಗಳೂರೇನಾ ಇಲ್ಲ ಹಳ್ಳಿ?
ಸರ್ ಇಲ್ಲ ಸರ್, ಹಳ್ಳಿಲೇ ಸರ್. ನಾವು ಹುಟ್ಟೋದಾಗಿಂದನೂ ಹಳ್ಳಿಲೇ ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದೆಲ್ಲ ಹಳ್ಳಿಲೇ ಸರ್.
ಎಲ್ಲಿಂದ ತಕ ಓದಿದ್ರೆ ನೀವು?
ನಾವು ಕಡು ಬಡವರು.
ಹಾಂ,
ನಮ್ಮ ಅಪ್ಪಾರು ಇದೇ ಕುಲ ಕಸುಬು ಮಾಡ್ತಾ ಇರೋದು.
ನಿಮ್ಮ ಒಂದು ವಂಶ ಪಾರಂಪರೆ ಬಂದ್ರೆ ಕುಲಕಸುಬು ಇದೆ
ಹೌದು ಸರ್, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ಕುಲ ಕಸುಬು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್.
ಅಲ್ಲ, ಬೇರೆ ಯಾವ್ದು ಉದ್ಯೋಗ ಅಂತ ನೀವು ಹೋಗಿಲ್ಲ?
ಇಲ್ಲ ಸರ್, ಇಲ್ಲ ಸರ್.
ಇದೇ ನಿಮ್ಮ ಒಂದು ಉದ್ಯೋಗ ಅಂದ್ರೆ ಇದೇ ನಿಮ್ದು ಉದ್ಯೋಗ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ಹಾಗಾಗಿ ನಾವು ಹಳ್ಳಿಯಲ್ಲೇ ಸ್ಕೂಲ್ ಓದಿದ್ದು. ಈ SLC ತನಕ ಓದಿದ್ವಿ ಸರ್.
ಹೌದಾ?
ಹೌದು ಸರ್.
ನಿಮ್ಮ ಮದುವೆ ಎಲ್ಲ ಆಗಿದ್ದೀರಾ? ನಿಮ್ದೆಲ್ಲ ಆಗಿದ್ದೀರಾ?
ಹೌದು ಸರ್, ಹೌದು ಸರ್, ಆಗಿದೆ ಸರ್. ನಮಗೂ ಇಬ್ಬರು ಮಕ್ಕಳಿದ್ದಾರೆ ಈಗ.
ಹಾಂ.
ಅವ್ರನ್ನೂ ಈಗ ಸ್ಕೂಲ್ಗೆ ಹಾಕಿದ್ವಿ, ಸ್ಕೂಲ್ಗೆ ಹೋಗ್ತಾ ಇದ್ದಾರೆ.
ನಿಮ್ಮ ಒಂದು ಸಂಸಾರದಲ್ಲಿ ಅಂದ್ರೆ ನೀವು ವ್ಯವಸಾಯ ಒಂದು ಬ್ಯಾಕ್ಗ್ರೌಂಡ್ ಇರುವಂತರ ಇಲ್ಲ ಬರೀ ಇದನ್ನಷ್ಟೇ ಜೀವನ ಇದನ್ನಷ್ಟೇ ಮಾಡ್ತಾರೆ?
ಇಲ್ಲ, ನಮ್ಮದು ಒಂದು ಚಿಕ್ಕ ಒಂದು ಎಕರೆ ಜಮೀನಿದೆ. ಅದರಲ್ಲಿ ನಾವಿಬ್ಬರು ಅಣ್ಣ ತಮ್ಮದಿರು. ಈಗ ಆಲ್ರೆಡಿ ಮಾಡ್ಕೊಂಡು ಅದನ್ನು ಮಾಡ್ಕೊಂಡು ಕುಲ್ಕಸು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಎಷ್ಟು ವರ್ಷದಿಂದ ಈ ಒಂದು ಉದ್ಯೋಗ ಮಾಡ್ತಾ ಇದ್ದೀರಾ?
ನಾನು SLC ಬಿಟ್ಟು 99ರಲ್ಲಿ SLC ಬಿಟ್ಟೆ. 99ರಿಂದನೂ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೂ ಇದೇ ಕುಲಕಸು.
ಇಲ್ಲಿವರೆಗೂ ಇದೇ ಉದ್ಯೋಗ.
ಹೌದು ಸರ್,
ಅಂದ್ರೆ ನಿಮ್ಮ ಸಂಸಾರ ಎಲ್ಲ ನಿಮ್ಮ ಒಂದು ಹಣಕಾಸಿನ ವ್ಯವಹಾರ ಈ ಒಂದು ಬಿಸ್ನೆಸ್ ಇಂದಾನೆ ನಡೆಯುತ್ತೆ, ವ್ಯಾಪಾರ ವ್ಯವಹಾರ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಒಳ್ಳೇದು ಸರ್. ಇಲ್ಲಿ ಈ ಒಂದು ಉದ್ಯೋಗದಲ್ಲಿ ನಿಮ್ಗೆ ಹೆಂಗಿದೆ ಅಂದ್ರೆ, ಈಗ ಲಾಸ್ಟ್ ಒಂದು 4-5 ವರ್ಷದ 3-4 ವರ್ಷದ ಹಿಂದಕ್ಕೆ ಕರೋನಾ ಎಲ್ಲ ಬಂತು, ನಿಮಗೆ ಚೆನ್ನಾಗಿ ಗೊತ್ತಲ್ವಾ?
ನಿಜ
ಅವಾಗಿಗೂ ಇವಾಗಿಗೂ ಹೋಲ್ಸ್ಕೊಂಡ್ರೆ ನಿಮ್ಮ ಬಿಸ್ನೆಸ್ ಯಾವ ತರ ನಡೀತಾ ಇದೆ? ನಿಮ್ಮ ವ್ಯಾಪಾರ ವ್ಯವಹಾರ ಹೆಂಗ್ ನಡೀತಾ ಇದೆ?
ಸರ್, ಕೊರೋನಾ ಮುಂಚೆ ಇದ್ದಿದ್ದು ಬಿಸ್ನೆಸ್ಸು ಇವತ್ತು ಸರ್ ಹೇಳಿ ತೀರ್ದು ಸರ್, ಅದು ಮಾತು ಹೇಳಕ್ ಆಗ್ತಿಲ್ಲ ಬಿಡಿ.
ಓಕೆ.
ನಮ್ಮ ಜೀವನ ನಡೆಸೋದೇ ಭಾರಿ ಕಷ್ಟಕ್ಕೆ ಬಂದ್ಬಿಟ್ಟಿದೆ ಈಗಂತೂ. ಈ ನಾವು ಯಾಕಾದ್ರೂ ಈ ಕಸುಬು ಕಲ್ತು ಬಿಟ್ಟಿದೀವಿ ಅನ್ನೋ ತರ ಆಗ್ಬಿಟ್ಟಿದೆ ಸರ್.
ಅಂದ್ರೆ ಈ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಹೋಗಕ್ಕೂ ಬರಲ್ಲ ಅಲ್ಲ ನಿಮ್ಗೆ?
ನಮ್ಗೆ ಮಾಡಕ್ಕೆ ಏನು ಕಲ್ತೂ ಇಲ್ಲ, ನಾವು ಬೇರೆ ಮಾಡಕ್ ಆಗ್ತಿಲ್ಲ.
ಬರೋದಿಲ್ಲ, ಹೌದು.
ಇದನ್ನ ಅಲ್ಲಿ ಜೀವನನೇ ನಡ್ಸೋಕ್ ಆಗ್ತಾ ಇಲ್ಲ, ಆ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಓಕೆ. ಆಗಿನ ಒಂದು ಪರಿಸ್ಥಿತಿಗೆ ಈಗ ಪ್ರೆಸೆಂಟ್ ಪರಿಸ್ಥಿತಿಗೂ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ ವ್ಯಾಪಾರ?
ಸ್ವಲ್ಪ ಸರ್, ಸ್ವಲ್ಪ ಅದೇ ಇವತ್ತು ಊಟಕ್ಕೆ ಬೆಟ್ಟಕ್ಕೆ ನೋಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ ನಾವಂದ್ರೆ ಯಾವ್ದು ಬೇರೆ ತರ ಚಟುವಟಿಕೆ ಇಲ್ದಿದ್ದಕ್ಕೋಸ್ಕರ ಈ ಒಂದು ಮಕ್ಕಳನ್ನ ಓದಿಸ್ಕೊಂಡು ಜೀವನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್ ಅಷ್ಟೇ.
ಪರವಾಗಿಲ್ಲ. ಗೊತ್ತಾಯ್ತು.
ಇನ್ನೇ ಮತ್ತೆ ಇನ್ನೇನು ಮಾಡಕ್ ಆಗಲ್ಲ ಅನ್ಸ್ಬಿಟ್ಟಿದೆ ಇವತ್ತಿನ ಇದ್ರಲ್ಲಿ.
ಅದು ಇಲ್ಲಿ ಬಿಸ್ನೆಸ್ ನಿಮ್ಗೆ ಚೆನ್ನಾಗಿ ನಡೀತಾ ಈ ಒಂದು ನಿಮ್ಗೆ ಈ ಒಂದೇನು ಈ ಅಂಗಡಿ ಮಾಡ್ಕೊಂಡಿದ್ದೀರಲ್ಲ, ಈ ಅಂಗಡಿ ನಿಮ್ದು ಸ್ವಂತದ ಇಲ್ಲ ಓನ್ ಬಾಡಿಗೆ ತರ ಏನಾದ್ರು?
ಈಗ ಅದ್ರಲ್ಲಿ ಪರವಾಗಿಲ್ಲ ಸರ್. ಹೌದು ಸರ್, ಹೌದು ಸರ್. ಬಾಡಿಗೆ ತಗೊಂಡಿದ್ದೀವಿ ಸರ್, ಬಾಡಿಗೆ, ಅಂಗಡಿ ಬಾಡಿಗೆ ತಗೊಂಡು
ಹೌದಾ? ನಿಮ್ದು ಅಂದ್ರೆ ನಿಮ್ಮ ಒಂದು ಆದಾಯಕ್ಕೆ ಇದೆಲ್ಲ ವರ್ಕೌಟ್ ಆಗುತ್ತಾ ನಿಮ್ಗೆ?
ಮಾಡ್ಲೇಬೇಕು ಸರ್, ವಿಧಿ ಇಲ್ಲ.
ಹಾಂ,
ಈಗ ಇದನ್ನ ಬಿಟ್ರೆ ನಮ್ಗೆ ಇನ್ನೇನು ಕಲ್ತಿಲ್ಲ ನಾವು.
ಹೌದು
ಆದ್ರೂ ಅದ್ರ ಇದ್ರಲ್ಲೇ ಮಾಡ್ಬೇಕು, ಆಗ್ಲಿಲ್ಲ ಅಂದ್ರೂ ಇದ್ರಲ್ಲೇ ಜೀವನ ಮಾಡ್ಬೇಕು, ಆ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಇವತ್ತು 100 ರೂಪಾಯಿ ಮಾಡ್ರು ಅದರಲ್ಲೇ ಜೀವನ ಮಾಡ್ಬೇಕು, 1000 ಮಾಡ್ರು ಇದ್ರಲ್ಲೇ ಮಾಡ್ಬೇಕು, ಆ ತರ ಆಗಿದೆ.
ಹೌದು.
ನಿಮ್ದು ಉಪಕಸಬು ಅಂತ, ಮೂಲ ಕಸಬು, ಮನೆತನದ ಕಸಬು ಅಂತ ಅಂದ್ರೆ ವ್ಯವಸಾಯ ಮಾಡೋದು, ತೋಟ ಮಾಡೋದು, ಹೊಲ, ಆ ಥರ ಎಲ್ಲ ಯಾವ್ದೇನಿಲ್ವಲ್ಲ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಏನು ಗೊತ್ತಿಲ್ಲ ಸರ್, ಬೇರೆ ಏನು ಗೊತ್ತಿಲ್ಲ.
ಈ ಒಂದು ಉದ್ಯೋಗ ಬಿಟ್ಟು ಬೇರೆ ನಿಮ್ಗೆ ಏನೂ ಗೊತ್ತಿಲ್ಲ.
ಹೌದು ಸರ್.
ಅಂದ್ರೆ ನಿಮ್ ನೆಲಮಂಗಲದಲ್ಲಿ ಇದ್ದೀವಿ ಅಂತ ಹೇಳ್ತೀರಲ್ಲ, ನಿಮ್ಗೆ ಒಂದು ಕಾಂಪಿಟೇಷನ್ ಹೆಂಗಿದೆ ನಿಮ್ಗೆ ಈ ಒಂದು ಉದ್ಯೋಗದಲ್ಲಿ? ನಿಮ್ಗೆ ಹೆಂಗಿದೆ ಅಂದ್ರೆ ಪ್ರತಿಸ್ಪರ್ಧಿಗಳು ಅಂತ ನಾವು ಹೇಳ್ತೀವಲ್ಲ, ಹೆಂಗಿದೆ ನಿಮ್ಗೆ?
ಸರ್, ಪ್ರತಿಸ್ಪರ್ಧಿ ಅಂತ ಬಂದ್ರೆ ಅವತ್ತು ನಮ್ಮ ತಾತನ ಕಾಲದಿಂದ ನಾನು ಕೆಲಸ ಕಲ್ತಿದ್ದು 2 ರೂಪಾಯಿಗೆ ಶೇವಿಂಗ್ ಮಾಡ್ತಾ ಇದ್ದೆ ಸರ್.
ಓಕೆ.
ಇವತ್ತು ಈ ಹೊರ ರಾಜ್ಯದಿಂದ ಬಂದು ಜನ ನಮ್ಮ ಕೆಲಸ, ನಮ್ಮ ಅನ್ನನೇ ಕಿತ್ಕೊಂತಾ ಇದ್ದಾರೆ.
ಹಾ, ಹೌದು. ಅಂದ್ರೆ ಅವರಿಂದ ನಿಮ್ಗೆ ತೊಂದರೆ ಆಗಿದೆ ಅನ್ನತ್ತೆ.
ಇವತ್ತು ತುಂಬಾ ತೊಂದರೆ ಆಗ್ತಾ ಇದೆ.
ಅಂದ್ರೆ ಏನು ಸ್ಪಾಗಳು, ಬ್ಯೂಟಿ ಪಾರ್ಲರ್ಗಳು ಅಂತೆಲ್ಲ ಬಂದು.
ಹೌದು ಸರ್, ಹೌದು. ಪಾರ್ಲರು ಸ್ಪಾ ತರ ಮಾಡ್ಬಿಟ್ಟು ಹೊರ ರಾಜ್ಯದಿಂದ 10 ಜನ 20 ಜನನ ತಗೊಂಬಂದ್ಬಿಟ್ಟು ನಮ್ಮ ಇವತ್ತು ನಾನು ಒಬ್ನೇ ನೋಡಿ ಇಲ್ಲಿ ಇಷ್ಟು ಇದಕ್ಕೆ ನಾನು ಒಬ್ನೇ ಕೆಲಸ ಮಾಡ್ತಾ ಇದ್ದೀನಿ.
ಹಾ, ಓಕೆ. ಹಾ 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 ಹಾ.
ನಮ್ಮ ಜನ ಇವತ್ತು ನಮ್ಮನ್ನ ನಂಬ್ತಿಲ್ಲ, ಹೊರ ರಾಜ್ಯವ್ರನ್ನೇ ನಂಬ್ತಾ ಇದ್ದಾರೆ ಹೊರತು ನಮ್ಮ ಜನನ ನಂಬ್ತಾ ಇಲ್ಲ. ನೋಡಿ, ಒಂದು ಕೆಲಸ ಇವತ್ತು ನಾವು ಬೇರೆ ಏನೋ ವಿದ್ಯೆ ಕಲ್ತಿದ್ರೆ ಬಿಡು ಇದೆಲ್ಲ ಅದು ಮಾಡ್ಬೋದಿತ್ತು.
ಹೌದು.
ಆದ್ರೆ ಇವತ್ತು ಹೊರ ರಾಜ್ಯವ್ರು ಬಂದು ನಮ್ಮ ಅನ್ನನ ಕಿತ್ಕೊಂಡ್ ತಿಂತಾ ಇದ್ದಾರೆ.
ನೀವೊಬ್ಬರೇ ಕೆಲಸ ಮಾಡೋದು, ಯಾರು ಕೆಲಸ ಇಟ್ಕೊಂಡಿಲ್ಲ ನೀವು?
ಇಲ್ಲ ಸರ್, ಯಾರು ಕೆಲಸಕ್ಕೆ ಇಟ್ಕೊಂಡಿಲ್ಲ ಸರ್.
ನೀವೇ ಸ್ವಂತ ಎಲ್ಲಾನು ನೀವೇ ಮಾಡ್ಕೊಂತೀರಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ಜಾಸ್ತಿ ಇನ್ ಕೇಸ್ ಏನೋ ಒಂದು ಟೈಮಲ್ಲಿ ಯಾರಾದ್ರೂ ಅಂದ್ರೆ ಕಸ್ಟಮರ್ ಜಾಸ್ತಿ ಬಂದಾಗ ಆ ಟೈಮಲ್ಲಿ ಏನ್ ಮಾಡ್ತೀರಾ?
ಏನು ಮಾಡೋದಕ್ಕಾಗಲ್ಲ ಸರ್. ಏನೋ ನಮ್ಮನ್ನೇ ಇಷ್ಟಪಟ್ಟು ಕುತ್ಕೊಂಡು ಮಾಡಿಸ್ಕೊಂಡು ಹೋಗುವಂಥವ್ರಿಗೆ ನಾವು ಪ್ರೀತಿಯಿಂದ ನಾವು ಜನಸ್ಪಂದನೆ ಮಾಡ್ತಾ ಇದ್ದೀವಿ.
ಓಕೆ. ಹಾ, ಅಂದ್ರೆ ಯಾರು ನಿಮ್ಮನ್ನ ಲೇಟ್ ಆಗುತ್ತೆ ಅಂತ ಆ ಥರ ನಿಮ್ಮನ್ನ ನಿಮ್ ಸರ್ವಿಸ್ ಬೇಡ ಅಂತ ಏನೋ ಆ ಥರ ಯಾರು ಅಂತಿಲ್ಲ?
ಇಲ್ಲ ಇಲ್ಲ ಸರ್, ನಮ್ಮನ್ನ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. 20 ವರ್ಷದಿಂದ ಇವತ್ತು ನಮ್ಮ ಅನ್ನ ತಿಂತಾ ಇದೀವಿ ಸರ್.
ಹಾ,
ಇದರಲ್ಲಿ ನಾವು ಹೇಳೋದಲ್ಲ, ಈ 1 ಅವರ್ ಅಲ್ಲ 2 ಅವರ್ ಆದ್ರೂ ಬಿಟ್ಟು ಬರ್ತೀನಿ ಬಿಡಿ ಅಂತ ಹೋಗ್ತಾರೆ ಹೊರತು ಇಲ್ಲ ಇನ್ನೊಂದು ಅಂಗಡಿ ಅಂತ ಏನು ಹೋಗಲ್ಲ.
ಓಕೆ ಓಕೆ,
ಏನೋ ನಂಬ್ಕೊಂಡು ಇವತ್ತು ಅವ್ರ ಜನದಿಂದ ನಾವು ಅನ್ನ ತಿಂತಾ ಇದೀವಿ
ಒಳ್ಳೇದು ಒಳ್ಳೇದು. ಅಂದ್ರೆ ನಿಮ್ಮ ಈಗ ಪ್ರೈವೇಟ್ ಅಲ್ಲಿ ಬೇರೆ ಎಲ್ಲ ಖಾಸಗಿನಾರು ಇವು ಬ್ಯೂಟಿ ಪಾರ್ಲರ್ಗಳು, ಸ್ಪಾಗಳು, ಅದೆಂತ ಮೆನ್ಸ್ಗಳು ಅಂತ ತುಂಬಾ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೂ ನಿಮ್ಗೆ ಏನ್ ಡಿಫ್ರೆನ್ಸ್? ಅಂದ್ರೆ ಕಟಿಂಗ್ ಮಾಡೋದ್ರಾಗ ಅಲ್ಲಿ ಬೇರೆ ಸರ್ವಿಸ್ ಕೊಡೋದ್ರಾಗ ಏನ್ ಡಿಫ್ರೆನ್ಸ್ ಇರುತ್ತೆ?
ಸರ್. ಅವರು ನಾವು ಒಂಥರ ನಾಟಿ ಜನ ಆಗ್ಬಿಟ್ಟಿದೀವಿ. ಈಗ ಅವರು ಒಂಥರ ಕಾರಂ ಸಿಸ್ಟಮ್ ಆಗ್ಬಿಟ್ಟಿದೆ.
ಓಕೆ.
ಹಾಗಾಗಿ ಇವತ್ತು ನಾವು ಅವತ್ತಿನ ಕತ್ರಿಲಿ ಕೈ ಕಸ್ಮ, ಇವತ್ತು ಮಿಷಿನರಿಗಳು ಬಂದ್ಬಿಟ್ಟಿದಾವೆ.
ಹೌದೌದು.
ಅವರು ಟೆಕ್ನಾಲಜಿ ಜಾಸ್ತಿ ಆಗ್ಬಿಟ್ಟಿದೆ.
ಟೆಕ್ನಾಲಜಿ ತರ ಬಂತು.
ಹಾಗಾಗಿ ಅವರು ಮಿಷಿನಲ್ಲಿ ಒಂಥರ ಯಾವ್ಯಾವ್ದೋ ಡಿಸೈನ್ಗಳು, ಆ ಡಿಸೈನ್ಗಳು ನಾವು ನಮ್ಮ ಕೈಲಾದ ಮಟ್ಟಿಗೆ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಮಾಡ್ತೀರ. ಅಂದ್ರೆ ಅವರು ಡಿಜಿಟಲ್ ಆಗಿದ್ದಾರೆ ಅಂತ ನೀವು ಹೇಳೋದು.
ಡಿಜಿಟಲ್ ಆಗಿದ್ದಾರೆ,
ನೀವು ಅಂದ್ರೆ ಇನ್ನ ಒಂದು ನಾಟಿ ಅಂದ್ರೆ ನಿಮ್ ಪಾರಂಪರೆಗೆ ಏನ್ ಮಾಡ್ಕೊಂಡ್ ಬಂದ್ರೆ ಅದನ್ನ ನಡ್ಕೊಂಡು ಹೋಗ್ತಿದ್ರ.
ಅವತ್ತಿನ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಅಂದ್ರೆ ಅವರು ಅಂದ್ರೆ ಮಾಡ್ರನ್ ಕಾಲಕ್ಕೆ ತಕ್ಕನಾಗೆ ಮಾಡ್ರನ್ ಆಗಿ ಚೇಂಜ್ ಆಗ್ತಾ ಇದಾರೆ ಎಲ್ಲ ತರ.
ಹಾ ಹೌದು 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 ಹೌದು
ಮಾಡ್ರನ್ ಅವ್ರು ಬಳಸುವಂತ ಅದೇನೋ ಎಕ್ವಿಪ್ಮೆಂಟ್ಗಳು ಅವನ್ನ ಜಾಸ್ತಿ ಅಂದ್ರೆ ಇಂಪ್ರೂವ್ ಮಾಡ್ಕೊಂಡು ಅಟ್ರಾಕ್ಷನ್ ಮಾಡ್ತಿದ್ದಾರೆ ಜನಗಳನ್ನ, ಪಬ್ಲಿಕ್ ಅಟ್ರಾಕ್ಷನ್ ಮಾಡ್ತಿದ್ದಾರೆ ಆ ತರನ.
ಹೌದು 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 ಸರ್. ಅಟ್ರಾಕ್ಷನ್ ಮಾಡ್ಕೊಂಡು. ಹೌದು ಸರ್, ಹೌದು ಸರ್, ಹೌದು ಸರ್.
ಅಂದ್ರೆ ನೀವು ರೇಟ್ ಪ್ರಕಾರ ಬಂದ್ರೆ ನಿಮ್ಗೂ ಅವ್ರಿಗೆ ಏನ್ ಡಿಫ್ರೆನ್ಸ್? ಈಗ ಒಂದು ಕಟಿಂಗ್ ಅಲ್ಲಿ ಒಂದು ಶೇವಿಂಗ್ ಅಲ್ಲಿ ನೀವು ನಾರ್ಮಲ್ ಪಬ್ಲಿಕ್ ಇಲ್ಲಿ ಮಾಡ್ತೀರಲ್ಲ, ನೀವು 100 ರೂಪಾಯಿ ತಗೊಂಡ್ರೆ ಅವ್ರು ಎಷ್ಟು ತಗೊಬೋದು ಅಲ್ಲಿ ಅವರು?
ಸರ್, ನಾವು ಬರೀ 100 ರೂಪಾಯಿ ತಗೊಂಡ್ರೆ ಅವ್ರ ಕಟಿಂಗ್ ಶೇವಿಂಗ್ಗೆ ಇನ್ನು 300-400 ರೂಪಾಯಿ ತಗೊಂತ ಇದ್ದಾರೆ.
ಬಟ್ ಬರೇ ಮಾಡೋದೊಂದೇ ಕೆಲಸ.
ಸ್ಪಾ ತರ ಮಾಡ್ತಾರೆ. ಕಸುಬು ಒಂದೇನೆ, ನಾವು ಮಾಡೋದು ಕಸುಬು ಒಂದೇ, ಅವ್ರು ಮಾಡೋದು ಕಸುಬು ಒಂದೇ.
ಹಾ, ಹೌದು.
ಅದೇ ಈಗ ಹೇಳಿದ್ನಲ್ಲ, ಡಿಜಿಟಲ್ ಲೆಕ್ಕಾಚಾರ ಆಗ್ಬಿಟ್ಟಿದೆ.
ಹಾ, ಹೌದು ಹೌದು.
ಆ ರೀತಿಯಾಗಿ ನಾವು ಇವತ್ತು 100 ರೂಪಾಯಿ ತಗೊಂಡ್ರೆ ಅವ್ರು ಇನ್ನೂ ಬರೀ ಕಟಿಂಗ್ಗೆ 200 ರೂಪಾಯಿ ತಗೊಂತಾರೆ.
ಅಂದ್ರೆ ಮಾಡೋ ಕಟಿಂಗ್ ಎಲ್ಲ ಅದು ಒಂದೇ ಟೈಮೇ ಒಂದೇ ಮಾಡೋ ಉದ್ಯೋಗನೂ ಬಟ್ ಅವರು ಒಂದು ಆ ಒಂದು ಲಿವಿಂಗ್ ಸ್ಟೈಲ್ಗಳನ್ನ ಬಳಸ್ಕೊಂಡು ಒಂದು ಅದ್ದೂರಿತನ ಕೊಟ್ಟು ಜನಗಳಿಗೆ 100 ರೂಪಾಯಿ ಜಾಸ್ತಿ ತಗೊಂತಾರೆ, 200 ರೂಪಾಯಿ ಜಾಸ್ತಿ ತಗೊಂತಾರೆ.
ಎಲ್ಲ ಒಂದೇ ಇರುತ್ತೆ, ಒಂದೇ ಇರುತ್ತೆ. ಹೌದು ಒಂದೇನೆ. ಅದು ತೋರಿಸಿ ತಗೊಂತ ಇದ್ದಾರೆ. ಹೌದು ಸರ್, ಹೌದು ಸರ್,
ನಾನು ನೀವ್ ಹೇಳೋ ಒಂದು ಮಾತುಗಳಲ್ಲ ಸರ್?
ಹೌದು ಸರ್, ಹೌದು ಸರ್, ಹೌದು.
ಅಂದ್ರೆ ಅದರಿಂದ ನಿಮ್ಗೆ ಎಫೆಕ್ಟ್ ಆಗ್ತಿದೆ ಅಂತನಾ?
ತುಂಬಾ ಎಫೆಕ್ಟ್ ಆಗಿದೆ, ತುಂಬಾ ಎಫೆಕ್ಟ್ ಆಗಿದೆ
ಅಂದ್ರೆ ಜನಗಳು ಅಲ್ಲಿ ಹೋಗ್ತಾರ? ಯಾರು ಹೋಗ್ತಾರ?
ಸರ್. ಹೋಗ್ತಾ ಇದ್ದಾರೆ, ಹೋಗ್ತಾ ಇವತ್ತು ಆಡಂಬರಕ್ಕೆ ಜಾಸ್ತಿ ಜನ ಒತ್ತು ಕೊಡ್ತಾ ಇರೋದು.
ಲೇಡೀಸ್ ಆಗಲಿ.
ಇವತ್ತಿನ ಇದನ್ನ ನೋಡ್ತಾ ಇಲ್ಲ, ಆಡಂಬರನೇ ಇವತ್ತು ಜಾಸ್ತಿ ಆಗ್ತಾ ಇದೆ.
ಅದನ್ನ ನಿಮ್ ಒಟ್ಟ ನಿಮ್ಗೆ ಆ ಬಿಸ್ನೆಸ್ ಇಂದ ನಿಮ್ಗೆ ಹೊಡ್ತ ಬಿದ್ದಿದ್ದೇನೆ ಸರ್?
ತುಂಬಾ ಬರ್ತಾ ಇದೆ ಸರ್.
ಅಂದ್ರೆ ಎಲ್ಲರಿಗೂ ನೀವು ಜನ ನಿಮ್ಮ ಒಂದು
ನಮ್ಮ ಸವಿತಾ ಸಮಾಜ ಜನಕ್ಕೆ ಅದು ಎಫೆಕ್ಟ್, ತುಂಬಾ ಎಫೆಕ್ಟ್ ಆಗ್ತಾ ಇದೆ.
ಎಫೆಕ್ಟ್ ಆಗ್ತಿದ್ಯಾ? ಅದರಿಂದ ನೀವೇನಾದ್ರೂ ಅವ್ರನ್ನ ರಿಕ್ವೆಸ್ಟ್ ಮಾಡ್ಬೋದಲ್ಲ? ಅಂದ್ರೆ ಬಿಸ್ನೆಸ್ ರಿಲೇಟೆಡ್ ಅಲ್ಲ ಏನಾದ್ರು ಅವ್ರಿಗೆ ಮಾಹಿತಿ ತಗೊಂಡು ಎಲ್ಲ ಒಂದು ಮಾಡ್ಬೋದು, ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡೋ ಥರ ಮಾಡೋಕ್ಕಾಗಲ್ವಾ ಅದು?
ನಮ್ಮ ಜನ ಒಂದಾಗ್ಬೇಕು ಸರ್. ಅದನ್ನ ಹಂಗ್ ಮಾಡ್ಬೇಕು ಅಂದ್ರೆ ನಮ್ಮ ಜನ ಒಂದಾಗ್ಬೇಕು, ನಾವುಗಳೆಲ್ಲ ಒಂದಾದ್ರೆ ಅದನ್ನ
ಈಗ ನಾವೆಲ್ಲ ಒಂದ್ ಅಂದ್ರೆ ನೀವೆಲ್ಲ ಒಂದ್ ಪ್ರೈಸ್ ಮಾಡ್ತೀರಾ ರೇಟು, ಅವರು ಒಂದು ದರ ಮಾಡ್ತಾರೆ, ನೀವು ಒಂದು ದರ ಮಾಡ್ತೀರಾ ಅಂದಾಗ ಯಾಕೆ ಎಲ್ಲ ಒಂದೇ ಅಲ್ವಾ, ವೃತ್ತಿ ಒಂದೇ ಅಲ್ವಲ್ಲ ಅಂದಾಗ ಯಾಕೆ ಈ ತರ ಯಾಕೆ ತಾರತಮ್ಯ ಮಾಡ್ತಾರೆ ಅಂತಂದ್ರೆ
ತಾರತಮ್ಯ ಮಾಡೋದು ಅಂದ್ರೆ ಏನಾಗಿದೆ ಅಂದ್ರೆ, ಹೌದು ಹೌದು, ಅದು ನಾವು ಅವ್ರು ಹೇಳೋದು ನೋಡಪ್ಪ, ನಾನ್ ತಗೊಂತೀನಿ, ನನ್ ರೈಟ್ ನಾನ್ ತಗೊಂತೀನಿ, ನಿನ್ ರೈಟ್ ನೀನ್ ಏನನ್ನ ತಗೋ.
ಅವರೇ ಮಾಡ್ಕೊಳೋದು ಅಂತ ಅವರು ಸ್ವಂತ ಅವ್ರ ಓನರ್ಗಳು ಮಾಡ್ತಾರೆ. ಬಟ್ ಅವ್ರು ಮಾಡುವಂತ ಕೆಲವೊಂದು ಸರ್ವಿಸ್ ನೀವು ಮಾಡಕ್ಕಾಗಲ್ಲ.
ಮಾಡ್ಬೋದು ಸರ್, ಎಲ್ಲಾ ಮಾಡ್ಬೋದು.
ಹೌದಾ?
ಆದ್ರೆ ಆ ಮಾಡೋದ್ರ ವಿಧಾನ ಬೇರೆ ಇರುತ್ತೆ.
ಬೇರೆ ಇರುತ್ತೆ. ಕೆಲವೊಂದು ಅವರಲ್ಲಿ ಸುಮಾರು ಒಂದು ನೂರಾರು ತರ ಒಂದು ಥೆರಪಿಗಳು ಇರ್ತವೆ, ನೂರಾರು ತರ ಟ್ರೀಟ್ಮೆಂಟ್ ಇರ್ತವೆ, ಕಟಿಂಗ್ ಇರ್ತವೆ. ಏನೇ ಹೆಣ್ಮಕ್ಳಿಗೆ ಅವ್ರದ್ದೇ ಆದಂತ ಒಂದು ಸೌಂದರ್ಯಕ್ಕೆ ರಿಲೇಟೆಡ್ ಅಲ್ಲಿ ಅವ್ರ ಒಂದು ಕೆಲಸಗಳು ಮಾಡ್ಕೊತಾರಲ್ಲ, ಕಟಿಂಗ್ ಆಗಲಿ, ಇನ್ನು ಶೇವಿಂಗ್ ಅಲ್ಲಿ ಸೌಂದರ್ಯ ಒಂದು ಸೌಂದರ್ಯಕ್ಕೆ ಅಂತ ತೋರ್ಸ್ಬೇಕು ಅಂತಾನೆ ಅವರು ಹೇರ್ ಸ್ಪಾಗಳು ಮಾಡ್ತಾರೆ, ಇನ್ನೊಂದು ಸುಮಾರು ತರ ಮಾಡಿಸ್ತಾರೆ ಹೆಣ್ಮಕ್ಳು. ಅಂದ್ರೆ ಅವರು ನೀವು ಇದ್ರ ಅಲ್ಲಿ ಮಾಡ್ದಂಗೆ ಇಲ್ಲಿ ಮಾಡಕ್ ಬರಲ್ಲ ಅಲ್ವಾ?
ಹೌದು ಸರ್, ಹೌದು, ಆಗಲ್ಲ ಆಗಲ್ಲ ಸರ್, ಹೌದು
ಕೆಲವೊಂದು ಮಾಡಕ್ ಆಗಲ್ಲ. ಅದು ಯಾರ್ಯಾರಿಗೆ ಕಟಿಂಗ್ ಮಾಡ್ತಾರೆ ಅಂದ್ರೆ ನೀವು ಒಂದು ಕಟಿಂಗ್ ಶಾಪ್ ನಲ್ಲಿ ಯಾರ್ಯಾರಿಗೆಲ್ಲ ಮಾಡ್ಬೋದು ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ ಖಂಡಿತ ಮಾಡ್ಬೋದು ಅಂತ.
ಹೌದು ಸರ್, ಮಾಡ್ತೀವಿ.
ಇಂಥವ್ರಿಗೆ ಮಾಡಲ್ಲ, ಇಂಥವ್ರು ಮಾಡ್ತೀವಿ ಅಂತ ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ಇಲ್ಲ ಸರ್, ಯಾರು ಬಂದ್ರು ನಾವು ಸರ್ವಿಸ್ ಕೊಡ್ತೀವಿ ಸರ್.
ನಿಮ್ದು ಆಫೀಸೆಲ್ಲ ಟೈಮಿಂಗ್ ಏನಿರುತ್ತೆ ಸರ್?
ಸರ್
ಜನರು ನಿಮ್ಮ ಹತ್ರ ಎಲ್ಲ ಬರ್ಬೇಕಂದ್ರೆ ನಿಮ್ದು ನಿಮ್ಮ ಶಾಪ್ ಟೈಮಿಂಗ್ಸ್ ಎಲ್ಲ?
ನಾನು ಕೆಲಸ ಕಲ್ತಾಗಿಂದ ಸರ್ ಬೆಳಿಗ್ಗೆ 6:30ಗೆ ಅಂಗಡಿ ಓಪನ್ ಮಾಡ್ತೀನಿ, ಸಾಯಂಕಾಲ 8:30, ನೈಟ್ 8:30 ತನಕ ಅಂಗಡಿಲಿ ಸತತವಾಗಿರ್ತೀನಿ ಸರ್.
ಅದು ಕಂಟಿನ್ಯೂಸ್ 8 ಅವರ್ 12 ಅವರ್ ನೀವು ಕಂಟಿನ್ಯೂಸ್ ಮನೇಲಿ ಡ್ಯೂಟಿ ಮಾಡ್ತೀರಾ?
12 ಅವರ್ ಇಲ್ಲ ಅಂದ್ರೆ ನಾವು ಜೀವನ ಮಾಡೋದಕ್ಕಾಗಲ್ಲ ಸರ್, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಮಂಗಳವಾರ ರಜೆ ಮಾಡ್ತೀವಿ, ಪ್ರತಿ ಮಂಗಳವಾರ ರಜೆ ಇರುತ್ತೆ.
ಪ್ರತಿ ಮಂಗಳವಾರ. ಓಕೆ, ತಿಂಗಳಲ್ಲ ಇಲ್ಲ ವಾರದಲ್ಲ?
ಇಲ್ಲ ಸರ್, ವಾರ ಪ್ರತಿ ಮಂಗಳವಾರ ರಜೆ.
ಪ್ರತಿ ಮಂಗಳವಾರ ಅಂದ್ರೆ ವಾರದಲ್ಲಿ 4 ಮಂಗಳವಾರ ನೀವು ಕೆಲಸ ಮಾಡಲ್ಲ.
ಹೌದು ಸರ್, ಹೌದು ಸರ್, 4 ಹೌದು ಸರ್,
ಅದು ನಿಮ್ಗೆ ಆದಂತ ಒಂದು ಸ್ವಂತ ಒಂದು ಸಂಸಾರಕ್ಕೋಸ್ಕರ ನಿಮ್ಮ ಒಂದು ಕೆಲಸಕ್ಕೋಸ್ಕರ ರಜೆ ಮಾಡೋದು.
ಹೌದು ಸರ್, ಹೌದು ಸರ್, ಹೌದು ಸರ್. ಬೇರೆ ಕೆಲಸಗಳು ಹಳ್ಳಿ ಮನೆ ಕಡೆ ಹೋಗ್ಬೇಕು, ಮನೆ ಊರಲ್ಲಿ, ಹಂಗಾಗಿ ಇಲ್ಲ.
ಹೌದು ಹೌದು. ಅಂದ್ರೆ ಎಲ್ಲಾರು ಮಾಡ್ತಾರ ಇಲ್ಲ ನೀವು ಒಬ್ಬರೇ ಮಾಡ್ತಾರ? ನಿಮ್ಮ ಸಮಾಜದಲ್ಲಿ ಇದ್ಕೊಂಡು ಎಲ್ಲಾರು ಮಾಡ್ತಾರ
ಅದು ನಮ್ ಇಲ್ಲಿ ನೆಲಮಂಗಲ ತಾಲೂಕಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಸವಿತಾ ಬಂದು ತಿಂಗಳು 4ನೇ ಮಂಗಳವಾರ ಮಾಡ್ಬೇಕು ಅಂತ ಒಂದು ಪ್ರತಿ ತಿಂಗಳಲ್ಲಿ 4ನೇ ಮಂಗಳವಾರ ಮಾಡ್ಬೇಕು ಅನ್ನೋದು ಇದೆ.
ಪ್ರತಿ ತಿಂಗಳಲ್ಲಿ? ಹಾ,
ಅದು ಅವ್ರು ಬಿಟ್ಟಿದ್ದು.
ಹೌದು.
ಇನ್ನು 3 ವಾರ ಇದೆಯಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು ಸ್ವಂತ.
ಹಾ, ಅಂದ್ರೆ ಅವ್ರ ಸ್ವಂತ ನಿರ್ಧಾರ ಮೇಲೆ ಮಾಡ್ಬೋದು, ಮಾಡಿದ್ರೆ ಮಾಡ್ಬೋದು, ಬಿಟ್ರೆ ಬಿಡ್ಬೋದು.
ಅವ್ರು ಇಷ್ಟ ಮಾಡ್ಕೊಬೋದು, ಇಲ್ಲಾಂದ್ರೆ 3 ವಾರ ಅವ್ರ ಇಷ್ಟ ತೆಗಿಬೋದು
ಓಕೆ, ಅಂದ್ರೆ ಮುಚ್ಚಲೇಬೇಕು ಅಂತ ಏನ ಆ ಥರ ಕಾನೂನು ಮುಚ್ಚಲೇಬೇಕು ಅಂತ ನಿಮ್ಮ ಒಂದು ಸಮಾಜದಲ್ಲಿ ಒಂದು 3 ವಾರ ಯಾವ್ದು ಮುಚ್ಚೋದು ಬೇಡ.
ಅಂತ. ಅಂದ್ರೆ 4ನೇ ಮಂಗಳವಾರ ಮಾತ್ರ ಮುಚ್ಚಲೇಬೇಕು ಅನ್ನೋದು ಹೌದು ಹೌದು ಹೌದು. ಇಲ್ಲ, ಇಲ್ಲ.
ಅವ್ರಿಗೆ ಬಿಟ್ಟಿದ್ದು, ಅವ್ರ ಕನ್ವೀನಿಯಂಟ್ ಮಾಡ್ಬೋದು.
ಅವ್ರಿಗೆ ಬಿಟ್ಟಿದ್ದು, ಅವ್ರ ಇಷ್ಟ, ತೆಗಿಯೋರು ತೆಗಿಬೋದು, ಮಾಡೋರು ಮಾಡ್ಬೋದು.
ಬಟ್ ಯಾವ್ದು ಕಂಡೀಷನ್ಸ್ ಯಾವ್ದು ಇಲ್ಲ ಮಾಡ್ಬೇಕು ಮಾತ್ರ.
ಇಲ್ಲ, ಕಂಡೀಷನ್ ಮಾತ್ರ 4ನೇ ಮಂಗಳವಾರ.
ನಿಮ್ ಜೀವನಕ್ಕೆ ಏನ್ ಈ ವಿಚಾರದಲ್ಲಿ ನಿಮ್ ಜೀವನಕ್ಕೆ ಏನ್ ತೊಂದರೆ ಇಲ್ಲ ಅಂದ್ರೆ ಈ ಒಂದು ಸಮಯದಲ್ಲಿ ನಿಮ್ ಜೀವನ ಹೊಟ್ಟೆ ತುಂಬ್ತಾ ಇದೆಯಾ?
ಅಷ್ಟೇ ಸರ್. ಇನ್ನ ಹಣ ಆಸ್ತಿ ಇದು ಸೈಟ್ ಮಾಡ್ಬೇಕು, ಮನೆ ಮಾಡ್ತೀವಿ ಅನ್ನೋದು ಕಟ್ಟಿಟ್ಟ ಬುತ್ತಿ ಸರ್ ಅಷ್ಟೇ.
ಓಕೆ ಓಕೆ ಓಕೆ. ಒಂದು ಊಟಕ್ಕೆ, ಬಟ್ಟೆಗೆ, ಸಂಸಾರಕ್ಕೆ.
ನಮ್ಮ ಮಕ್ಕಳನ್ನ ನಾವು ಸಾಕ್ಬೋದು, ನಾವು ಒಂದ್ ಬಟ್ಟೆ ಬರಿ ಮಾಡ್ಕೊಂಡು ಜೀವನ ನಡ್ಸ್ಕೊಂಡು ಹೋಗೋದು.
ಓಕೆ.
ನಾವ್ ಇವತ್ತು ಇಲ್ಲಿ ಅಂಗಡಿ ಬಾಡಿಗೆ ಕಟ್ಬೇಕು, ಮನೆ ಬಾಡಿಗೆ ಕಟ್ಬೇಕು, ಸ್ಕೂಲ್ ಮಕ್ಕಳನ್ನ ಓದಿಸ್ಬೇಕು, ಫೀಸ್ ಕಟ್ಬೇಕು, ಎಲ್ಲಾ ಇರೋದ್ರಿಂದ ಅದು ಇವತ್ತಿನ ರೈಟ್ ನಿಮ್ಗೆ ಗೊತ್ತಿದೆ ಅಲ್ವರ?
ಹೌದು, ಗೊತ್ತಾಯ್ತು. ಹೌದು ಹೌದು.
ಹಾಗಾಗಿ ಇವತ್ತಿನ ಇದ್ರಲ್ಲಿ ಏನು ಮಾಡಕ್ ಆಗ್ತಿಲ್ಲ.
ಕೆಲವೊಂದಷ್ಟು ಜನ ಇದನ್ನ ವೃತ್ತಿ ತರ, ಅಂದ್ರೆ ವಂಶಪಾರಂಪರ್ಯ ಬತ್ತೆ ವೃತ್ತಿ ತರ ನೋಡಿಲ್ಲ, ಈಗ ಮಾಡ್ತಾ ಇಲ್ಲ. ಈಗ ಕೆಲವರು ಬಿಸ್ನೆಸ್ ತರ ಮಾಡ್ತಿದ್ದಾರೆ.
ಹೌದು ಹೌದು ಹೌದು.
ಅಂದ್ರೆ ಕೆಲವರು ಅದೇ ಒಂದು ಸೀಮಿತವಾದಂತ ಒಂದು ಏನೋ ಒಂದು ಸಮಾಜ ಅಂತ ಇರ್ತದೆ, ಅವ್ರು ಅಷ್ಟೇ ಮಾಡ್ತಿದ್ರು ನಾವು ಕಂಡಂಗೆ. ಸೊ ಇವಾಗ ಒಂಥರ ಬಿಸ್ನೆಸ್ ತರ ನೋಡಿದ್ ನಾನು, ಅದನ್ನ ಒಂಥರ ಬಿಸ್ನೆಸ್ ತರ ಮಾಡ್ತಿದ್ದಾರೆ.
ಬಿಸ್ನೆಸ್
ಅಂತವ್ರಿಗೆಲ್ಲ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಇವತ್ತು ಈ ದುಡ್ಡಿರೋರು ನೋಡಿ, ಒಂದು ದೊಡ್ಡದಾಗ ಒಂದು 10-15 ಸೇರ್ ಹಾಕ್ಬಿಡೋದು, ಯಾವನ್ನ ಕರ್ಕೊಂಬಂದ್ ಕುಂಡಿಸ್ಬಿಡೋದು.
ಹೌದು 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 ಹೌದು.
ಹೊರ ರಾಜ್ಯದಿಂದ ಬೇಜಾನ್ ಜನ ಇದ್ದಾರೆ. ಅದನ್ನ ಆದಷ್ಟು ಕಮ್ಮಿ ಮಾಡ್ಬೇಕು ಸರ್.
ಓಕೆ.
ನಾನು ಹೇಳೋದ್ ಪ್ರಕಾರ ಇವತ್ತು ಬಡವ ಜನ, ನಮ್ಮ ಹಳ್ಳಿ ಜನ ಇವತ್ತು ಏನಾಗ್ತಾ ಇದೆ, ಇದನ್ನೇ ಜೀವನ ನಡೆಸ್ಕೊಳ್ಳೋದ್ರಿಂದ ಅಂತ 10 ಜನ ಕರ್ಕೊಂಬಂದ್ಬಿಟ್ರೆ ನಮ್ಗಳು ಹೊಟ್ಟೆಪಾಡು ಏನಾಗ್ಬೇಕು ನೀವೇ ಯೋಚನೆ ಮಾಡಿ.
ಹಾ, ಅದೇ ನಡ್ಸ್ಕೊಂಡು ಹೌದು ಹೌದು ಹೌದು.
ಹಾಗಾಗಿ ಅದನ್ನ ಮಾತ್ರ ಸ್ವಲ್ಪ ಸ್ಥಗಿತ ಮಾಡೋದು ತುಂಬಾ ಒಳ್ಳೇದು ಅಂತ ನನ್ನ ಅನಿಸಿಕೆ
ಅಂದ್ರೆ ನಿಮ್ಗೆ ಇದರಿಂದ ಸರ್ಕಾರದಿಂದ ಆಗ್ಲಿ ನಿಮ್ಗೆ ಯಾವುದೇ ಒಂದು ಸೌಲಭ್ಯಗಳಾಗ್ಲಿ ಸೌಲಭ್ಯ ಯಾವ್ದು ಸಿಕ್ಕಿಲ್ವಾ ಇದುವರೆಗೂ?
ಸರ್. ಇಂಥವರೆಗಾಗಿ ನಾವು ಸೌಕರ್ಯ ಯಾವುದು ಅನುದಾನ ನಮಗ್ ಸಿಕ್ಕಿಲ್ಲ.
ಅಂದ್ರೆ ಯಾವುದೇ ಒಂದು ಲೋನ್ ಕೊಡೋದಾಗ್ಲಿ, ಓಪನ್ ಮಾಡೋದಕ್ಕೆ.
ಲೋನ್ ಸರ್, ಆ ಲೋನ್ಗೆ ಅಂತ ಹೋಗ್ಬಿಟ್ರೆ ನಾವು ನಮ್ಗಳ್ಗೆ ಎಲ್ಲಿ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಏನೂ ಗೊತ್ತಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಹಾಗಾಗಿ ಏನ್ ಅಂತ
ಈಗ ಒಂದು ಹೊಸದಾಗಿ ನೀವು ಒಂದು ಈ ತರ ಇನ್ನೊಂದು ಶಾಪ್ ಓಪನ್ ಮಾಡಬೇಕು, ಸರ್ಕಾರದಿಂದ ಏನಾದ್ರು ಲೋನ್ ಫೆಸಿಲಿಟಿ ಆಗಲಿ, ಈ ಎಕ್ವಿಪ್ಮೆಂಟ್ಗಳನ್ನ ತಗೊಳೋದಕ್ಕೆ ಪರ್ಚೇಸ್ ಮಾಡೋದಕ್ಕೆಲ್ಲ ಏನಾರ ಥರ ಫೆಸಿಲಿಟಿಗೆ ಲೋನ್ ಕೊಡೋದಾಗ್ಲಿ, ಇಲ್ಲ ಇನ್ನೇನಾದ್ರು ರಿಯಾಯಿತಿ ಕೊಡೋದಾಗ್ಲಿ, ಆ ಥರ ಏನು ಕೊಡುತ್ತಾ ಕೊಡ್ತಾರಾ ಇಲ್ವಾ?
ಸರ್ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ, ಹೇಳ್ತಾರೆ.
ಹಾಂ,
ಆ ಕೊಡೋದಿಕ್ಕೆ ಆ ಡಾಕ್ಯುಮೆಂಟ್ಸ್ ಕೇಳ್ತಿದಾರಲ್ಲ, ಆ ಡಾಕ್ಯುಮೆಂಟ್ಸ್ ಒದಗಿಸ್ಕೊಡಕ್ಕೆ ನಮ್ಗಳ ಕೈಲಿ ಆಗ್ತಾ ಇಲ್ಲ.
ಹೌದೌದು. ಹಾಂ, ಓಕೆ. ಆ ಥರ ಬೇರೆ ಇದೆಯಾ?
ಹೌದು ಸರ್. ಈಗ ಒಂದು ಯಾವ್ದನ ಇದು ಸೆಕ್ಯೂರಿಟಿ ಕೊಡ್ಬೇಕು, ನೀನು ಕಟ್ತೀಯ ಅಂತ ಗ್ಯಾರಂಟಿ ಅವ್ರಿಗೆ ಬೇಕು, ಇನ್ಕಮ್ ಸೋರ್ಸ್ ತೋರಿಸ್ಬೇಕು.
ಹೌದು. ಇನ್ಕಮ್ ಸೋರ್ಸ್ ನೋಡ್ತಾರೆ. ಇದೇ ಅಂಗಡಿನೇ ತೋರಿಸ್ಬೋದಲ್ವರ ನೀವು?
ನೀ ಕಟ್ತೀಯ ಅಂತ ಗ್ಯಾರಂಟಿ ಬೇಕಲ್ವ? ಸೊ ಅಂಗಡಿ ತೋರಿಸ್ತೀರಾ, ನಿಂದೇ ಅಂಗಡಿ ಅಂತ ಗೊತ್ತಾಗ್ಬೇಕಲ್ಲ. ನೀನು ಇವತ್ತು ಬಾಡಿಗೆ ನಡೆಸ್ತಾ ಇದೆಯಾ, ನಾಳೆ ಖಾಲಿ ಮಾಡ್ಕೊಂಡು ಹೋಗ್ಬೋದು.
ಹೌದೌದು. ಓಕೆ.
ಅಂಗಡಿ ಲೋನ್ ತಗೊಂಡ್ಮೇಲೆ ಖಾಲಿ ಮಾಡ್ಕೊಂಡು ಹೋಗ್ಬೋದು.
ಆ ಥರ ಗೊತ್ತಾಯ್ತು.
ಅದಕ್ಕೋಸ್ಕರ ಸೆಕ್ಯೂರಿಟಿ ಅನ್ನೋದು ಒಂದು ಬೇಕು.
ಸೆಕ್ಯೂರಿಟಿ ಏನಂತಾರ ಒಂದು ಅಂದ್ರೆ ಸರ್ಕಾರದಿಂದ ನಿಮ್ಗೆ ಯಾವುದೇ ರೀತಿ ಅನುದಾನ ಆಗಲಿ, ಇಲ್ಲ ಇನ್ನೇನಾದ್ರು ಸೌಲಭ್ಯಗಳಾಗಲಿ ಯಾವ್ದು ಸಿಗ್ತಾ ಇದೆಯಾ? ಸಿಗ್ತಾ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್, ಸಿಗ್ತಾ ಇಲ್ಲ. ಅದೇ ಪಡ್ಕೊಳ್ಳೋರೇ ಪಡ್ಕೊಳ್ತಾ ಇದಾರೆ ಹೊರತು ಸಣ್ಣ ಪುಟ್ಟವ್ರಿಗಂತೂ ಏನು ಸಿಗ್ತಾ ಇಲ್ಲ.
ನೀವು ಯಾಕೆ ತಗೊಂಬಾರ್ದು? ನಿಮ್ಮ ಒಂದು ಸಮಾಜ ಎಲ್ಲ ಇರ್ತದಲ್ವಾ, ಅಲ್ಲೆಲ್ಲ ಸರ್ಕಾರದ ಸೌಲಭ್ಯ ಕೊಡುವಂತ ಸಿಗೋದಪ್ಪ, ನೀವು ಯಾಕೆ ಪಡಿಬಾರ್ದು ಎಲ್ಲಾರು ಒಟ್ಟಿಗೆ ಸೇರಿ?
ಸಮಾಜ ಅದೇ ಮಾಡ್ತಾರೆ. ಈಗ ಸರ್ಕಾರ ನಮ್ಮ ಬಾಂಧವರು ಇದಾರಲ್ಲ, ಅದನ್ನ ಒಂದು ಅರ್ಜಿ ಹಾಕಿ ಅದರಲ್ಲಿ 50 ಜನ ಹಾಕಿದ್ರೆ ಇಬ್ರಿಗೆ ಬರೋದು ಕಷ್ಟ ಇದೆ.
ಗೊತ್ತಾಯ್ತು ಗೊತ್ತಾಯ್ತು. ಹಾ, ಆ ತರ ಬೇರೆ ಇದೆಯಾ?
ಹೌದು.
ಯಾಕೆ ಕೊಡಬಾರ್ದು? ನೀವು ಸರ್ಕಾರ ಮಟ್ಟದಲ್ಲಿ ಏನಾದ್ರು ಮಾಡ್ಬೋದಲ್ಲ? ಅಂದ್ರೆ ಅವ್ರ ಗಮನಕ್ಕೆ ತಗೊಂಬಂದು ನಿಮ್ಮನ್ನ ಒಂದ್ ಸ್ವಲ್ಪ ಈಗ ನಾರ್ಮಲ್ ಆಗಿ ಎಲ್ಲರೂ ನಮ್ಗೆ ಅದು ಇಷ್ಟು ರಿಸರ್ವೇಶನ್ ಕೊಡ್ರಿ, ಆರು ರಿಸರ್ವೇಶನ್ ಕೊಡ್ರಿ, ಇಷ್ಟು ಪರ್ಸೆಂಟ್ ಕೊಡ್ರಿ, ಇಷ್ಟು ಪರ್ಸೆಂಟ್ ಕೊಡ್ರಿ ಅಂತ ಹೇಳ್ತಾರಲ್ವ, ನಿಮ್ಮ ಒಂದು ಸಮಾಜಕ್ಕೆ ನೀವು ಇಷ್ಟು ಪರ್ಸೆಂಟ್ ಕೊಡಿ, ನಮ್ಗೆ ಈ ತರ ಒಂದು ಅನುದಾನಗಳು ಕೊಡಿ, ಸೌಲಭ್ಯಗಳು ಕೊಡಿ ಅಂತ ನೀವು ಕೇಳ್ಬೋದಲ್ವ?
ನಮ್ಮವರು ಕೇಳ್ತಾ ಇದ್ದಾರೆ. ಅದ್ರಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡುವಂತ ಜನ ನಮ್ಮಲ್ಲಿ ಸ್ವಲ್ಪ.
ಆ ಥರನಾ? ನೀವು ನಿಮ್ಮ ಸಮಾಜದಲ್ಲಿ ಯಾರೆಲ್ಲ ಇದ್ದಾರೆ, ಈ ಒಂದು ಪ್ರದೇಶದಲ್ಲಿ ಯಾರೆಲ್ಲ ಇರ್ತಾರೆ, ಅವರೆಲ್ಲರೂ ಒಂದೇ ಪ್ರೈಸ್ ಮಾಡ್ಬೇಕು. ದರ ನಿಗದಿ ಅಂತ ಮಾಡೋರು ನೀವು ಮಾಡ್ತೀರಾ ಇಲ್ಲ ಸಮಾಜದಲ್ಲಿ ಮಾಡ್ತಾರ?
ನಮ್ಮ ಸಮಾಜದ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತ ಇದ್ದಾರೆ ಮಾಡುವಂಥದ್ದು.
ಓಕೆ, ಅವರೇ ಮಾಡುವಂಥದ. ಅಂದ್ರೆ ಆ ದರನೇ ಎಲ್ಲಾರು ಫಾಲೋ ಮಾಡ್ಬೇಕು ಅಂತ ನಿಮ್ಮ ಒಂದು ಸಮಾಜ ಒಂದು ಆಫೀಸ್ ನಿಮ್ಮ ಒಂದು ಏನು ವರ್ಗ ಅಂತ ಇದ್ರೆ ಅವರು ಅಷ್ಟೇ ಫಾಲೋ ಮಾಡ್ಲೇಬೇಕು ಅಂತ ಮಾಡ್ತಾರೆ, ಎಲ್ಲ ಫಾಲೋ ಮಾಡ್ತಾರ.
ಫಾಲೋ ಮಾಡ್ಬೇಕು ಅಂತ. ಹೌದು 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 ಸರ್. ಅದು ಕೆಲವರು ದರಕ್ಕಿನ್ನ ಜಾಸ್ತಿ ತಗೊಳ್ಳೋರು ಇದ್ದಾರೆ. ಈಗ ಹೇಳ್ದು ಸ್ವಾ ಅಂತ ಹೇಳ್ದು, ಅವರು ಇವತ್ತು ಒಂದು 150 ರೂಪಾಯಿ 200 ರೂಪಾಯಿ ಕಟಿಂಗ್ ಅಂದ್ರೆ ನಾನು 350 ತಗೊಂತೀವಿ ಅಂತಾರೆ.
ಓಕೆ, ಹೌದು ಹೌದು, ಹಾ ಹಾ ಓಕೆ,
ಅದ್ರಲ್ಲಿ 150 ಇರೋರು ಬರೀ 100 ರೂಪಾಯಿಗೆ ಮಾಡೋರು ಇದ್ದಾರೆ,
ಹಾ ಗೊತ್ತಾಯ್ತು.
ಬರೀ ಶೇವಿಂಗ್ 40 ರೂಪಾಯಿಗೂ ಮಾಡೋರು ಇದ್ದಾರೆ.
ಓಕೆ ಓಕೆ, ಹೌದು
ಆ ತರ ಒಂದು ನಿಗದಿತ ಅನ್ನೋದು ಇಲ್ಲ ಸರ್.
ಹೌದು ಹೌದಾ?
ಹೌದು.
ಅಂದ್ರೆ ಈಗ ನೀವು ಏನೆಲ್ಲ ಮಾಡ್ತೀರಾ ನಿಮ್ಮ ಸರ್ವಿಸ್ ಅಂದ್ರೆ ನಿಮ್ಮ ಶಾಪಲ್ಲಿ ಬಂದ್ರೆ ನೀವು ಒಂದು ಏನೆಲ್ಲ ಮಾಡ್ಬೋದು, ಒಂದು ಪಬ್ಲಿಕ್ಗೆ ಏನೆಲ್ಲ ಸರ್ವಿಸ್ ಕೊಡ್ತೀರಾ ನಿಮ್ಮ ಇದ್ರೊಳಗೆ? ಈಗ ಕಟಿಂಗ್ ಮಾಡ್ತೀರಾ, ಶೇವಿಂಗ್ ಮಾಡ್ತೀರಾ, ಇನ್ನೇನಾದ್ರ ಅಂದ್ರೆ ಏನೆಲ್ಲ ಮಾಡ್ತೀರಾ ನೀವು?
ಹೆಡ್ ಮಸಾಜ್ ಮಾಡ್ತೀವಿ, ಏರ್ ವಾಶ್ ಮಾಡ್ತೀವಿ, ಆಮೇಲೆ ಬಾಡಿ ಮಸಾಜು, ಮತ್ತೆ ಫೇಸ್ ವಾಶು, ಫೇಶಿಯಲ್ಲು, ಬ್ಲೀಚಿಂಗು ಇವೆಲ್ಲ ಸರ್ವಿಸ್ ಕೊಡ್ತೀವಿ
ಹಾಂ, ಹೌದು, ಓಕೆ, ಹಾಂ ಹಾಂ, ಓಕೆ. ಅದಕ್ಕೆಲ್ಲ ನಿಮ್ಗೆ ಈಗ ಹೊಸದಾಗಿ ಮಾಡುವಂತ ನೀವೇನು ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ಹೊಸದಾಗಿ ಏನಾದ್ರು ನಾನು ಹೊಸದಾಗಿ ಒಂದು ಇದೇ ಒಂದು ಶಾಪ್ ಮಾಡ್ಬೇಕು, ಇಲ್ಲ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನೋರ್ಗೆ ನೀವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ? ಏನಾದ್ರು ಏನೋ ಹೇಳ್ಬೋದು, ಏನು ಕಿವಿ ಮಾತು ಏನು ಹೇಳ್ತೀರಾ ಅವ್ರಿಗೆ?
ಸರ್. ಕಿವಿ ಮಾತು ಹೇಳ್ಬೇಕು ಅಂದ್ರೆ ಅವರು ಒಂದು ಜೀವನ ನಡೆಸಬೇಕು, ಆದ್ರೆ ಒಂದು ಒಳ್ಳೆಯ ರೀತಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ನಾನು ಒಂದು ಕಿವಿ ಮಾತು ಹೇಳ.
ಹ್ಞೂ, ಹೌದು.